ಈಗಾಗಲೇ ಸುಮಾರು ಆರು ವರ್ಷಗಳಿಂದ ಏಳು ವರ್ಷಗಳಿಂದ ಏನು ನನ್ನ ಮುಳುಬಾಗಲ ತಾಲೂಕಿನ ತಾಯಂದಿರಿಗೆ ಓಂ ಶಕ್ತಿ ಪ್ರವಾಸವನ್ನು ನಾನು ಕೈಗೊಳ್ತಾ ಇದ್ದೆ ನಾನು ಅವರಿಗೆ ಮಾತು ಕೊಟ್ಟಿದ್ದೆ ಖಂಡಿತವಾಗಲೂ ಪ್ರತಿ ವರ್ಷ ಕೂಡ ಏನು ಓಂ ಶಕ್ತಿಗೆ ಬಸ್ ವ್ಯವಸ್ಥೆ ಮಾಡಿಕೊಡ್ತೀನಿ ಅಂತ ಕೂಡ ನಾನು ಮಾತು ಕೊಟ್ಟಿದ್ದೆ ಸೊ ಅದರಂತೆ ಇವತ್ತಿನ ಮಾಧ್ಯಮ ಮುಖಾಂತರವಾಗಿ ಎಲ್ಲ ಓಂಶಕ್ತಿದಾರರಿಗೆ ಒಂದು ಮಾತನ್ನು ಹೇಳಕ್ಕೆ ನಾನು ಬಯಸ್ತೀನಿ ಏನಂತಂದರೆ ಒಂದು ಸಿಸ್ಟಮ್ನ ಚೇಂಜ್ ಮಾಡಿ ಲಾಸ್ಟಲ್ಲಿ ಆಗಿರ್ತಕ್ಕಂಥ ಏನು ಇಯರ್ ಆಗಿರ್ತಕ್ಕಂಥ ಏನು ಮಿಸ್ಯೂಸ್ನ ಸರಿಪಡಿಸಿ ನಾಳೆಯಿಂದ ಏನಾಗಬೇಕು ಅನ್ನೋದನ್ನ ನಾವೆಲ್ಲ ಲೀಡರ್ಸ್ ಕೂತು ಮಾತಾಡಿ ಬೆಳಗ್ಗೆಯಿಂದ ನಾವು ಮಾತಾಡ್ಕೊಂಡಿದ್ವಿ ಅದರಿಂದ ಅನೌನ್ಸ್ಮೆಂಟ್ ಮಾಡಲಿಕ್ಕೆ ಇವತ್ತು ಮಾಧ್ಯಮ ಮುಂದೆ ಬಂದಿದ್ದೀನಿ ಸೊ ಇವತ್ತು ಒಂದನೇ ತಾರೀಕಿಂದ ಜನವರಿ ಒಂದನೇ ತಾರೀಕಿಂದ ಜನವರಿ ಎಂಟನೇ ತಾರೀಕು ವರೆಗೂ ಎಂಟು ದಿವಸಗಳ ಕಾಲ ನಾವು ಬಸ್ಸುಗಳನ್ನ ಕಲಿಸ್ಲಿಕ್ಕೆ ಎಲ್ಲ ಪ್ರಯತ್ನವನ್ನು ನಾವು ಮಾಡ್ತಾಯಿದ್ವಿ ಸೊ ಅದರಿಂದ ಎಂಟು ದಿವಸಗಳ ಕಾಲ ಯಾವ ಊರಿಂದ ಬೇಕಾದರೂ ಪ್ರವಾಸವನ್ನು ಹೋಗ್ಬೋದು ಸೊ ಆದರೆ ಒಂದು ಕಂಡೀಷನ್ ಏನಂತಂದರೆ ಇದೇ ತಿಂಗಳು ಇಪ್ಪತ್ತೆಂಟನೇ ತಾರೀಕು ಒಳಗಡೆ ಇಪ್ಪತ್ತೇಳು ಇಪ್ಪತ್ತೆಂಟನೇ ತಾರೀಕು ಒಳಗಡೆ ಇಪ್ಪತ್ತೇಳನೇ ತಾರೀಕು ಒಳಗಡೆ ನೀವು ಯಾವ ಊರಿಂದ ಹೋಗಬೇಕು ಅನ್ನೋದ್ರೆ ನಮಗೆ ನೋಂದಾಯಿಸಬೇಕಾಗುತ್ತೆ ನೋಂದಾಯಿಸಬೇಕಾಗುತ್ತೆ ಇಲ್ಲೇನಾಗಿದೆ ಅಂತಂದರೆ ಫ್ರೀ ಅಂದಿದ ತಕ್ಷಣ ಏನು ಮಾಡ್ತಾರೆ ನಾಳೆ ಹೋಗ್ಬೇಕಾದ್ರೆ ಇವತ್ತು ಮೂರು ಬಸ್ಬೇಕು ಅಂತ ಹೇಳ್ತಾರೆ ಇದೇನಾಗಿದೆ ಮಕ್ಕಳಿಗೆ ಎಕ್ಸಾಮ್ ಟೈಮ್ ಇದು ಮಕ್ಕಳಿಗೆ ತುಂಬ ತೊಂದರೆ ಆಗ್ತದೆ ಅದರಿಂದ ಲಾಸ್ಟ್ ಎಸ್ ಎಫ್ ಎಸ್ ಯಾರು ಕೂಡ ನನ್ನ ಮೇಲೆ ವಿರೋಧವಾಗಿ ಗಲಾಟೆ ಮಾಡಿದ್ರು ಬಸ್ಸಲೆಲ್ಲ ಎಲ್ಲ ಕಳಿಸ್ಬಿಟ್ಟಿದ್ದೀರಂತ ಸೊ ಅದರ ಪರವಾಗಿ ನಾನು ಡಿ ಸಿ ಮತ್ತು ನಮ್ಮ ಇಲ್ಲಿ ಶಾಖಾ ವ್ಯವಸ್ಥಾಪಕರ ಹತ್ರ ಮೀಟಿಂಗ್ ಮಾಡಿ ನನ್ನ ಎಲ್ಲ ಹತ್ರ ಎಲ್ಲ ಅಗ್ರಿಮೆಂಟ್ ಮಾಡಿ ಸೊ ಒಂದನೇ ತಾರೀಕಿಂದ ಎಂಟನೇ ತಾರೀಕು ನಮಗೆ ನಮ್ಗೆ ಎಷ್ಟು ಬಸ್ಸು ಒಂದನೇ ತಾರೀಕು ಎಷ್ಟು ಬಸ್ಸು ಎರಡನೇ ತಾರೀಕು ಎಷ್ಟು ಬಸ್ಸು ಮೂರನೇ ತೀಖೆ ಎಷ್ಟು ಬಸ್ಸು ಅಂತಂದರೆ ಸೊ ಖಂಡಿತವಾಗ್ಲೂ ಆ ಬಸ್ಸುಗಳನ್ನ ಕಳ್ಸೋಕ್ಕೆ ನಾವು ಪ್ರಯತ್ನವನ್ನು ಮಾಡ್ತೀವಿ ಖಂಡಿತವಾಗ್ಲೂ ನಾವು ಮಾಡ್ತೀವಿ ಸೊ ಅದೇನಪ್ಪ ಅಂತಂದರೆ ಖಂಡಿತವಾಗ್ಲೂ ಅದು ಯಾರೇ ಆಗಿರ್ಬೋದು ಹೆಂಗೆ ಇರ್ಬೋದು ಸೊ ಸಡನ್ಲಿ ಫೋನ್ ಮಾಡಿ ಬೆಳಗ್ಗೆ ಬಸ್ಬೇಕು ಅಂತ ನಮ್ಮ ಕೈಲಿ ವ್ಯವಸ್ಥೆ ಮಾಡಲಿಕ್ಕೆ ಆಗೋದಿಲ್ಲ ಈ ಕಡೆ ನನ್ನ ಮಕ್ಕಳನ್ನು ನೋಡಬೇಕಾಗುತ್ತೆ ಈ ಕಡೆ ನಿಮ್ಮನ್ನು ನೋಡಬೇಕಾಗುತ್ತೆ ಅದಕ್ಕೆ ಇಪ್ಪತ್ತೇಳನೇ ತಾರೀಕೆ ಲಾಸ್ಟ್ ಆಗುತ್ತೆ ಬುಕ್ಕಿಂಗು ಇಪ್ಪತ್ತೇಳನೇ ತಾರೀಕು ಒಳಗಡೆ ಎಲ್ಲ ನನ್ನ ಏನು ಓಂ ಶಕ್ತಿ ನನ್ನ ತಾಯಿಂದರು ದಯವಿಟ್ಟು ನಮ್ಮ ರಘುಪತ್ ರೆಡ್ಡಿ ಅವ್ರ ಹತ್ರ ಫೋನ್ ಮಾಡಿ ನೀವು ರೆಕಾರ್ಡ್ ಮಾಡ್ಕೊಳ್ಳಿ ಅಂದರೆ ಬುಕ್ಕಿಂಗ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ಇದ್ದೀನಿ ಬಟ್ ಇವತ್ತು ಕಂಡೀಷನ್ ಏನಂತಂದರೆ ದಯವಿಟ್ಟು ಯಾರೂ ಸಮುದ್ರಕ್ಕೆ ಸರಿ ಹೋಗುವಂತಿಲ್ಲ ಯಾವ ಭಕ್ತಾದಿ ಕೂಡ ಸಮುದ್ರಕ್ಕೆ ಹೋಗುವಂತಿಲ್ಲ ಸೊ ಅದರಿಂದ ನೇರ ಹೋಗಿ ನೇರ ಬರಬೇಕಾಗುತ್ತೆ ಯಾಕಂದರೆ ವಾಯುಭಾರ ಕುಸಿದಿಂದ ಅಲ್ಲಿಗಳ ಸ್ವಲ್ಪ ದೂರ ಹೆಚ್ಚಾಗಿ ಬರ್ತಾಯಿದೆ ಡಿ ಸಿ ಅವರು ಪರ್ಮಿಷನ್ ಕೊಡೋದು ಅಂತ ಕೂತಿದ್ರು ಈಗ ಬೆಳಗ್ಗೆ ಡಿ ಸಿ ಹತ್ರ ಮೀಟ್ ಮಾಡಿ ಬಂದು ಪರ್ಮಿಷನ್ ತೊಗೊಂಡು ಇದ್ದೀನಿ ಸೊ ಅದರಿಂದ ಸೊ ದಯವಿಟ್ಟು ಎಲ್ಲ ಭಕ್ತಾದಿಗಳು ನೇರ ನೀವು ತಾಯಿ ದರ್ಶನ ಮಾಡಿಕೊಂಡು ಓಂ ಶಕ್ತಿ ದರ್ಶನ ಮಾಡಿಕೊಂಡು ವಾಪಸ್ ಬರಬೇಕಾಗುತ್ತೆ ಬೆಳಗ್ಗೆ ಬಿಟ್ಟರೆ ರಾತ್ರಿ ಮತ್ತು ಮಿಡ್ ನೈಟ್ ಒಳಗಡೆ ನೀವು ವಾಪಸ್ ಬರಬೇಕಾಗುತ್ತೆ ಸೊ ಒಂದು ದಿವಸ ಪ್ರವಾಸವನ್ನು ನಾವು ಮಾಡ್ತಾಯಿದ್ವಿ ನೀವು ಎಷ್ಟೇ ಬಸ್ ಕೇಳಿದ್ರು ನಾನು ಕೊಡಲಿಕ್ಕೆ ನನ್ನ ಇದ್ದೀನಿ ಸೊ ಆದರೆ ದಯವಿಟ್ಟು ಈ ಬಸ್ಸನ್ನು ಮಿಸ್ಯೂಸ್ ಮಾಡ್ಕೊಳ್ಳಕ್ಕೆ ಹೋಗಬೇಡಿ ಲಾಸ್ಟ್ ವರ್ಷ ಆಗಿರ್ತಕ್ಕಂಥ ಘಟನೆಗಳನ್ನ ಮರು ಕಳ್ಸೋದು ಬೇಡ ಶ್ರೀನಿವಾಸಪುರಿಂದ ನೆಂಟರು ಕಳ್ಸ್ಕೊಳ್ಳೋದು ಈ ಕೋಟೆಯಿಂದ ನೆಂಟರು ಕಳ್ಸ್ಕೊಡೋದು ಬಂಗಾರಪಟ್ಟಿಂದ ನೆಂಟರು ಕಳ್ಸ್ಕೊಳ್ಳೋದು ಆಂಧ್ರದಿಂದ ನೆಂಟರು ಕಳ್ಸ್ಕೊಳ್ಳೋದು ಇಲ್ಲಿಂದ ಹೋಗತಕ್ಕಂಥ ಕಾರ್ಯಕ್ರಮ ದಯವಿಟ್ಟು ಮಾಡಕ್ಕೆ ಹೋಗ್ಬಿಡಿ ಅದೇನಂದ್ರೆ ನಾನೊಂದು ಮಾಡಿದ್ರೆ ನೀವೊಂದು ಮಾಡ್ದಂಗೆ ಆಗ್ತದೆ ದಯವಿಟ್ಟು ಇದು ಓಂ ಶಕ್ತಿಗೆ ಆ ತಾಯಿಗೆ ರೆಸ್ಪೆಕ್ಟ್ ಕೊಡ್ತಕ್ಕಂಥ ನಾವೆಲ್ಲ ಮಾಡಬೇಕಾಗುತ್ತೆ ಅದರಿಂದ ನೀವೆಷ್ಟೇ ಬುಕ್ಸ್ ನೀವೆಷ್ಟೇ ಬಸ್ಸುಗಳು ಕೇಳಿದ್ರು ಕೂಡ ನಾನು ಕೊಡ್ಲಿಕ್ಕೆ ರೆಡಿ ಇದ್ದೀನಿ ಆದರೆ ಒಂದನೇ ತಾರೀಕಿಂದ ಎಂಟನೇ ತಾರೀಕು ನೀವು ಎಷ್ಟೇ ಬಸ್ ಹಾಕಿದ್ರು ಕೂಡ ಕೂಡ ನಾನು ಬಸ್ ಕೇಳಕ್ಕೆ ರೆಡಿ ಇದ್ದೀನಿ ಯಾಕಂದ್ರೆ ನಮ್ಮ ನಮ್ಮ ಡಿಪೋದರ್ ಇಲ್ಲ ಕೂಡ ಬೇರೆ ಕಡೆ ತರ್ಸ್ಕೊಡಕ್ಕು ಅಂತ ಪ್ರಯತ್ನವನ್ನು ಮಾಡ್ಬೇಕಾ ನಂಗೆ ಟೈಮ್ ಬೇಕಾಗುತ್ತೆ ಸೊ ಅದರಿಂದ ಇಪ್ಪತ್ತೇಳನೇ ತಾರೀಕು ಒಳಗಡೆ ಯಾರ್ಯಾರು ಬುಕ್ಕಿಂಗ್ ಮಾಡ್ತೀರಿ ಅವರಿಗೆಲ್ಲ ಒಂದು ದಿವಸ ಪ್ರವಾಸಕ್ಕೆ ನೀವಾಗಲೇ ನಾವು ಅವಶತಃ ಸಿದ್ಧವಾಗಿದ್ದೀವಿ ನಾವು ಕೊಟ್ಟಿರ್ತಕ್ಕಂಥ ಮಾತು ಯಾವತ್ತು ತಪ್ಪುವಂಥ ಜನ ಎಲ್ಲ ತಪ್ಪೋದು ಇಲ್ಲ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ ಆದರೆ ಹಾಕಿರ್ತಕ್ಕಂಥ ವ್ಯವಸ್ಥೆಯನ್ನು ಆ ವ್ಯವಸ್ಥೆಯನ್ನ ಮಿಸ್ಯೂಸ್ ಮಾಡ್ಕೊಳ್ಳೋಕೆ ಹೋಗ್ಬೇಡಿ ಕೆಟ್ಟದಾಗಿ ಬಳಸ್ಕೊಳ್ಳಕ್ಕೆ ಹೋಗ್ಬೇಡಿ ಅಂತ ಒಬ್ಬ ಶಾಸಕನಾಗಿ ತಮ್ಮ ಹತ್ರ ಮನವಿ ಮಾಡ್ಕೊಂತೀನಿ